ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ, ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ. ಪುರಾತರ ವಚನಾನುಭವ ಕೇಳಿ ಬದುಕಿರಯ್ಯ. ಕೇಳಿದ ಸದ್ಭಕ್ತರೆಲ್ಲರೂ ಕೃತಾರ್ಥರಪ್ಪರು. ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು, ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು. ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ.
ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಉಪದೇಶವೆಂತು ಸಲುವುದಯ್ಯ, ಎಂತಳವಡುವುದಯ್ಯ. ಉಪದೇಶವೆಂತು ಸಲುವುದಯ್ಯ, ಎಂತಳವಡುವುದಯ್ಯ. ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ, ಗುರುವಚನ ಪರಾಮುಖನಿಗೆ, ಗುರುವಚನ ಪರಾಮುಖನಿಗೆ.
ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ, ಗುರುವಚನ
ಎಂದೆಂದು ಭವ ಹಿಂಗದು ನೋಡ, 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 ಎಂದೆಂದು ಭವ ಹಿಂಗದು ನೋಡ.
ಹಾವಾಡಿಗನು ಮೂಕೊರತಿಯು ತನ್ನ ಕೈಯಲ್ಲಿ ಹಾವು, ಮಗನ ಮದುವೆಗೆ ಶಕುನವ ನೋಡ ಹೋಹಾಗ ಇದರಲ್ಲೊಬ್ಬ ಮೂಕೊರತಿಯ ಹಾವಾಡಿಗನ ಕಂಡು ಶಕುನ ಹೊಲ್ಲೆಂಬ ಚದುರನ ನೋಡ. ತನ್ನ ಸತಿ ಮೂಕೊರತಿ, ತನ್ನ ಕೈಯಲ್ಲಿ ಹಾವು, ತಾನು ಮೂಕೊರೆಯ, ತನ್ನ ಭಿನ್ನವನರಿಯದೆ ಅನ್ಯರನೆಂಬ ಕುನ್ನಿಯನೇನೆಂಬೆ ಕೂಡಲ ಸಂಗಮ ದೇವ. ಕಾಲ ಯಾವುದಾದ್ರೇನು, ಜನರ ನಡಾವಳಿಕೆಗಳು ಬದಲಾಗ್ತಾನೆ ಇರ್ತವು ಅಂತ ಹೇಳ್ಬೋದು. ಮೂಢನಂಬಿಕೆ, ಶಕುನ, ಕಂದಾಚಾರ ಇವು ಎಲ್ಲ ಕಾಲಕ್ಕೂ ಇರುವಂಥವೇ. ಇವತ್ತು ವಿಜ್ಞಾನ ಎಲ್ಲ ಸತ್ಯವನ್ನು ಅನಾವರಣಗೊಳಿಸ್ತಾ ಇದೆ. ವೈಚಾರಿಕ ವೈಜ್ಞಾನಿಕತೆಯ ಈ ಕಾಲದಲ್ಲೂ ಜನರು ಮೂಢ ಆಚರಣೆಗಳಿಂದ ಮುಕ್ತರಾಗ್ತಾ ಇಲ್ಲ. ಇವತ್ತೇ ಈ ಸ್ಥಿತಿ ಇರುವಾಗ 12ನೇ ಶತಮಾನದಲ್ಲಿ ಇವುಗಳ ಹಾವಳಿ ಎಷ್ಟಿದ್ದೀತು? ಬೆಕ್ಕು ಅಡ್ಡ ಬಂದರೆ ಅಪಶಕುನ, ಕ್ಷೌರಿಕ ಎದುರಾದರೆ ಕೇಡು, ಕಾಗೆ ಮನೆಯೊಳಗೆ ಹೊಕ್ಕರೆ ಮನೆ ಬಿಡಬೇಕು. ನೋಡಿ ಹೆಂಗೆ ಹೇಗಿದೆ. ತನು ಮನ ಧನದಿಂದ ದುಡಿದು ಮಕ್ಕಳು ಮರಿಗಳನ್ನು ಸಾಕಿದಂಥ ಹಿರಿಯರು ವೃದ್ಧಾಪ್ಯದಲ್ಲಿ ಮನೆಯೊಳಗೆ ಏನಾದರೂ ಸತ್ತರೆ ಅದನ್ನು ಒಳ್ಳೆ ಕಾಲನೋ ಕೆಟ್ಟ ಕಾಲನೋ ಅಂತ ಪಂಚಾಂಗ ಕೇಳ್ತಾರೆ. ಇಂಥ ಹಲವು ಅಂಧಶ್ರದ್ಧೆ ಮೂಢಾಚರಣೆಗಳು ಇವತ್ತಿರೋ ಹಾಗೆ ಬಸವಣ್ಣವರ ಕಾಲದಲ್ಲೂ ಇದ್ದು, ಅವುಗಳನ್ನು ಪ್ರಸಾರ ಮಾಡುವಲ್ಲಿ ಪೂಜಾರಿ ಪುರೋಹಿತ ವರ್ಗ ಯಾವಾಗಲೂ ಕೂಡ ಮುಂದಿರುತ್ತೆ. ಈಗ ಅದ್ರ ಜೊತೆಗೆ ದೃಶ್ಯ ಮಾಧ್ಯಮಗಳು ಸೇರ್ಕೊಂಡ್ಬಿಟ್ಟಿದಾವೆ. ಅವು ಮೂಢನಂಬಿಕೆಗಳನ್ನು ಪ್ರಸಾರ ಮಾಡುವಲ್ಲಿ ಒಂದು ರೀತಿಯಲ್ಲಿ ಸ್ಪರ್ಧೆಯನ್ನೇ ನಡೆಸ್ತಾ ಇದ್ದಾವೆ. ಜನರು ಸಹ ಅವುಗಳ ಬಗ್ಗೆ ಒಲವನ್ನು ಮೂಡಿಸಿಕೊಂಡು ತಮ್ಮ ತಲೆಯ ಮೇಲೆ ತಾವೇ ಚಪ್ಪಡಿ ಎಳ್ಕೊಳ್ತಾ ಇದ್ದಾರೆ. ಸನಾತನ ಪರಂಪರೆಯ ವಿರುದ್ಧ ಬಸವಣ್ಣನವರ ಹಾಗೆ ಬಂಡೆದ್ದು ಜನಜಾಗೃತಿಯನ್ನು ಮಾಡಿದಂಥವ್ರು ತುಂಬ ವಿರಳ. ಈ ಹಿನ್ನೆಲೆಯಲ್ಲಿ ಬಸವಣ್ಣವರ ಮೇಲ್ಕಂಡ ವಚನವನ್ನು ಗಮನಿಸಬೇಕು. ಅದು ಮೂಢ ಆಚರಣೆಗಳ ನಿವಾರಣೆಗೆ ಹಿಡಿದಂಥ ಕನ್ನಡಿಯಾಗಿದೆ.
ಅಲ್ಲಿ ಬರುವಂಥ ದೃಷ್ಟಾಂತಗಳನ್ನು ಗಮನಿಸಿ. ಹಾವಾಡಿಗ ಮತ್ತು ಅವನ ಹೆಂಡತಿ ತಮ್ಮ ಮಗನ ಮದುವೆಗೆ ಕನ್ಯೆ ನೋಡ್ಲಿಕ್ಕೆ ಹೊರಟಿದ್ದಾರೆ. ಎದುರಿನಿಂದ ಮತ್ತೊಬ್ಬ ಹಾವಾಡಿಗ ಮತ್ತು ಅವನ ಹೆಂಡತಿ ಬರ್ತಾ ಇದ್ದಾರೆ. ಅವರನ್ನು ನೋಡಿದ ತಕ್ಷಣ, ಓ ಇವತ್ತು ಶಕುನ ಸರಿಯಾಗಲಿಲ್ಲ ಅಂತ ಅಂದ್ಕೊಳ್ತಾರಂತೆ. ಆಶ್ಚರ್ಯದ ಸಂಗತಿ ಅಂದರೆ, ತಾನೇ ಒಬ್ಬ ಹಾವಾಡಿಗ, ಅವನ ಹೆಂಡತಿ ಜೊತೆಗೆ ಆಕೆಯ ಮೂಗು ಹರಿದಿದೆ, ಅಂದರೆ ಅಂಗ ಊನಾಗಿದೆ. ಹಾಗೇನೆ ಎದುರಿ ಬರುವಂಥವನು ಹಾವಾಡಿಗನೇ, ಅವನ ಜೊತೆಗೆ ಅವನ ಹೆಂಡತಿ ಇದ್ದಾಳೆ, ಆಕೆಯ ಮೂಗು ಕೂಡ ಹರಿದಿದೆ. ಇವೆಲ್ಲ ಪ್ರಕೃತಿ ಸಹಜವಾದಂಥ ಅಂಗವಿಕಲತೆ ಅನೇಕರಿಗೆ ಬಂದೇ ಬರುತ್ತೆ. ಆದರೆ ಇವರು ತಮ್ಮ ದೋಷಗಳನ್ನು ಮುಚ್ಕೊಳ್ಳಿಕ್ಕೆ ಬೇರೆಯವರ ದೋಷಗಳನ್ನೇ ದೊಡ್ಡದಾಗಿ ಹೇಳ್ತಾ ತಾವೇ ಶ್ರೇಷ್ಠರು ಅನ್ನೋ ಹಾಗೆ ವರ್ತಿಸ್ತಾರೆ. ನೋಡಿ, ಈ ಹಾವಾಡಿಗ ತನಗೆ ತಾನೇ ಅಪಶಕನ, ತನ್ನ ಹೆಂಡತಿಯೇ ತನಗೆ ಅಪಶಕನ ಅಂತ ತಿಳಿದೆ ಎದುರಿ ಬರುವಂಥವ್ರನ್ನ ಅಪಶಕನ ಅನ್ನುವಂಥದ್ದು ಅಜ್ಞಾನ ಮತ್ತು ಅವಿವೇಕದ ಪ್ರತೀಕ. ಇಲ್ಲಿ ಬಸವಣ್ಣವರು ಇದಿರಲೊಬ್ಬ ಮೂಕೊರತೆಯ ಹಾವಾಡಿಗನ ಕಂಡು ಅಂತ ಹೇಳ್ತಾರೆ. ಜೊತೆಗೆ ಶಕುನ ಹೊಲ್ಲೆಂಬ ಚದುರನ ನೋಡ ಅಂತ ಹೇಳಿರುವಂಥದ್ದು ಗಮನಾರ್ಹ. ಚದುರ ಅಂದರೆ ಜಾಣ, ಬುದ್ಧಿವಂತ. ಈ ಚದುರ ಅನ್ನೋ ಪದವನ್ನು ತುಂಬ ವ್ಯಂಗ್ಯವಾಗಿ ಬಳಸಿದ ಹಾಗೆ ಕಾಣುತ್ತೆ. ಅವನು ನಿಜಕ್ಕೂ ಜಾಣ ಅಲ್ಲ, ಕೋಣ. ಹಾಗಾಗಿ ಅಂಥವ್ರನ್ನ ಕುನ್ನಿ ಅಂತ ಹೀಗಳೆದಿದ್ದಾರೆ. ಇಂಥವ್ರು ಮೊದಲು ತಮ್ಮ ದೋಷಗಳನ್ನು ಸರಿಪಡಿಸ್ಕೊಳ್ಬೇಕು. ಅದನ್ನು ಬಿಟ್ಟು ಬೇರೆಯವ್ರ ದೋಷಗಳನ್ನು ಎತ್ತಿ ಎಣಿಸುವಂಥದ್ದು ಸರಿಯಲ್ಲ. ಹಾಗಾಗಿ ಇಲ್ಲಿ ಅಂಥ ಜನರನ್ನು ಪ್ರತಿಭಟಿಸಿರುವಂಥದ್ದು ವ್ಯಕ್ತವಾಗುತ್ತೆ. ಬಸವಣ್ಣ ಮತ್ತಿತರ ಶರಣರು ತಮ್ಮ ವಚನಗಳಲ್ಲಿ ಅವತ್ತಿನ ಮೂಢಾಚರಣೆ, ಶಕುನ, ಸಾಲಾವಳಿ ಇವುಗಳ ಬಗ್ಗೆ ತುಂಬ ಕಟುವಾಗಿ ಟೀಕಿಸಿ ಜನರಲ್ಲಿ ಅರಿವನ್ನು ಮೂಡಿಸುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಬಸವಣ್ಣವರೇ ತಮ್ಮ ಒಂದು ವಚನದಲ್ಲಿ ಹೇಳೋದನ್ನು ಗಮನಿಸ್ರಿ. ಗಿಳಿಯೋದಿ ಫಲವೇನು, ಬೆಕ್ಕು ಬಹುದ ಹೇಳಲರಿಯದು, ಜಗವೆಲ್ಲ ಕಾಬ ಕಣ್ಣು ತನ್ನ ಕೊಂಬ ಕೊಲ್ಲೆಯ ಕಾಣಲರಿಯದು, ಇದಿರ ಗುಣವ ಬಲ್ಲವೆಂಬರು ತಮ್ಮ ಗುಣವ ನರಿಯರು, ಕೂಡಲ ಸಂಗಮ ದೇವ.
ಆರಂಭದ ವಚನದಲ್ಲಿ ಹಾವಾಡಿಗನ ದೃಷ್ಟಾಂತವನ್ನು ನೀಡಿರುವಂಥ ಬಸವಣ್ಣವರು ಈ ವಚನದಲ್ಲಿ ಗಿಳಿಯ ನಿದರ್ಶನವನ್ನು ನೀಡಿದ್ದಾರೆ. ಆವತ್ತಿನ ಕಾಲದಲ್ಲೂ ಗಿಳಿಶಾಸ್ತ್ರ ಕೇಳುವಂಥವ್ರು ಇದ್ರು ಅನ್ನೋದಕ್ಕೆ ಈ ವಚನ ಸಾಕ್ಷಿ ನುಡಿಯುತ್ತೆ. ಮೂಢ ಭಕ್ತರು ತಮ್ಮ ಭವಿಷ್ಯವನ್ನು ಕೇಳಲಿಕ್ಕೆ ಎಲ್ಲೆಲ್ಲಿಗೆ ಹೋಗ್ತಾರೆ ಅಂತ ಹೇಳಬೇಕಾಗಿಲ್ಲ. ಬೀದಿಯಲ್ಲಿ ಒಬ್ಬ ವ್ಯಕ್ತಿ ಒಂದು ಪಂಜರದಲ್ಲಿ ಗಿಳಿಯನ್ನು ತಂದು, ಈ ಗಿಳಿ ಶಾಸ್ತ್ರ ಹೇಳುತ್ತೆ ಅಂತ ಸುದ್ದಿ ಹಬ್ಬಿಸ್ತಾನೆ. ಭವಿಷ್ಯ ಕೇಳಲಿಕ್ಕೆ ಬಂದಂಥವ್ರು ಅವನ ಎದುರು ಕೂತ್ಕೊಂಡು ಕೇಳಿದಾಗ ಅವನು ಮಾಡೋದೇನು? ಪಂಜರದ ಹೊರಗೆ ಕೆಲವು ಕಾರ್ಡ್ಗಳಿರ್ತಾವು. ಇವನು ಸಾಕಿದ ಗಿಳಿಯನ್ನು ಪಂಜರದಿಂದ ಹೊರಗೆ ಬಿಡ್ತಾನೆ. ಆ ಗಿಳಿ ಹೊರಗೆ ಬಂದು ತನ್ನ ಕೊಕ್ಕಿನಿಂದ ಯಾವುದೋ ಒಂದು ಕಾರ್ಡನ್ನು ಎತ್ಕೊಂಡು ಅವನ ಕಡೆಗೆ ಕೊಡುತ್ತೆ. ಆತ ಅದರಲ್ಲಿ ಏನು ಬರೆದಿದ್ದಾರೆ ಅದನ್ನು ಓದಿ ಈ ವ್ಯಕ್ತಿಗೆ ಹೇಳ್ತಾನೆ. ಇದನ್ನು ಗಮನಿಸಿದಂಥ ಬಸವಣ್ಣವರು ಯೋಚನೆ ಮಾಡ್ತಾರೆ, ಬೆಕ್ಕಿಗೆ ಗಿಳಿಯನ್ನು ಕಂಡ್ರೆ ಖುಷಿ, ಯಾಕೆ ಅಂದ್ರೆ ಅದು ತನ್ನ ಆಹಾರ ಅಂತ. ಹಾಗೆ ಪಂಜರದಿಂದ ಹೊರಬಂದ ಗಿಳಿಯನ್ನ ಆ ಬೆಕ್ಕು ಯಾವಾಗ ಹಿಡಿದು ಕಬಳಿಸುತ್ತೆ ಅಂತ ಅದಕ್ಕೇನಾದ್ರೂ ಗೊತ್ತಾ? ಖಂಡಿತ ಗೊತ್ತಿಲ್ಲ. ತನ್ನ ಭವಿಷ್ಯವೇ ತನಗೆ ಗೊತ್ತಿಲ್ಲದಂಥ ಗಿಳಿ ಬೇರೆಯವರ ಭವಿಷ್ಯವನ್ನು ಹೇಳಲಿಕ್ಕೆ ಸಾಧ್ಯನಾ ಅನ್ನುವಂಥ ಪ್ರಶ್ನೆ ಬಸವಣ್ಣವರು. ಈ ಮೂಲಕ ಅವರು ಭವಿಷ್ಯ ಕೇಳುವ ಜನರ ಮೂಢಾಚರಣೆಗೆ ಮರುಗಿ ಆ ಗಿಳಿಯಂತೆ ನೀವು ಆಗ್ಬೇಡ್ರಪ್ಪ ಅಂತ ಎಚ್ಚರಿಸಿ, ಯಾರೂ ಕೂಡ ಈ ಮೂಢ ಆಚರಣೆಗಳಿಗೆ ಬಲಿಯಾಗಬಾರ್ದು ಅನ್ನುವಂಥ ಅರಿವನ್ನು ಮೂಡಿಸುವ ಕಾರ್ಯವನ್ನು ತಮ್ಮ ವಚನಗಳ ಮೂಲಕ ಮಾಡಿದ್ದಾರೆ. ನಿಜವಾಗ್ಲೂ ಮನುಷ್ಯ ಸುಜ್ಞಾನಿ ಆದರೆ ಈ ರೀತಿಯ ಮೌಢ್ಯಗಳಿಗೆ ಅವಕಾಶ ಆಗದೆ ತನ್ನ ದೋಷಗಳನ್ನು ತಾನು ತಿದ್ದುಕೊಳ್ಳಿಕ್ಕೆ ಸಾಧ್ಯ ಅನ್ನುವಂಥ ಸದಾಶಯ ಬಸವಣ್ಣವರ ಈ ವಚನಗಳಲ್ಲಿ ಅಡಕವಾಗಿದೆ.
ಹಾವಾಡಿಗನು ಮೂಕೊರತಿಯು ತನ್ನ ಕೈಯಲ್ಲಿ ಹಾವು. ಹಾವಾಡಿಗನು ಮೂಕೊರತಿಯು ತನ್ನ ಕೈಯಲ್ಲಿ ಹಾವು, ತನ್ನ ಕೈಯಲ್ಲಿ ಹಾವು. ಹಾವಾಡಿಗನು ಮೂಕೊರತಿಯು ತನ್ನ ಕೈಯಲ್ಲಿ ಹಾವು.
ಹಾವಾಡಿಗನು ಮೂಕೊರತಿಯು ತನ್ನ ಕೈಯಲ್ಲಿ ಹಾವು, ಮಗನ ಮದುವೆಗೆ ಶಕುನವ ನೋಡಹೋಹಾಗ, ಮಗನ ಮದುವೆಗೆ ಶಕುನವ ನೋಡಹೋಹಾಗ. ಇದಿರಲೊಬ್ಬ ಮೂಕೊರತಿಯ ಹಾವಾಡಿಗನ ಕಂಡು, ಇದಿರಲ್ಲೊಬ್ಬ ಮೂಕೊರತಿಯ ಹಾವಾಡಿಗನ ಕಂಡು, ಶಕುನವೊಲ್ಲೆಂಬ ಚದುರನ ನೋಡ, ಶಕುನವೊಲ್ಲೆಂಬ ಚದುರನ ನೋಡ. ಹಾವಾಡಿಗನು ಮೂಕೊರತಿಯು ತನ್ನ ಕೈಯಲ್ಲಿ ಹಾವು, ತನ್ನ ಕೈಯಲ್ಲಿ ಹಾವು. ತನ್ನ ಸತಿ ಮೂಕೊರತಿ ತನ್ನ ಕೈಯಲ್ಲಿ ಹಾವು, ತಾನು ಮೂಕೊರೆಯ. ತನ್ನ ಸತಿ ಮೂಕೊರತಿ ತನ್ನ ಕೈಯಲ್ಲಿ ಹಾವು, ತಾನು ಮೂಕೊರೆಯ. ತನ್ನ ಭಿನ್ನವ ಅರಿಗೆದೆ ಅನ್ಯರನೇನೆಂಬೆ, ತನ್ನ ಭಿನ್ನವ ಅರಿಗೆದೆ ಅನ್ಯರನೆಂಬ ಪುಣ್ಯನೇನೆಂಬೆ. ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ. ಹಾವಾಡಿಗನು ಮೂಕೊರತಿಯು ತನ್ನ ಕೈಯಲ್ಲಿ ಹಾವು, ಮಗನ ಮದುವೆಗೆ ಶಕುನವ ನೋಡಹೋಹಾಗ. ಇದಿರಲ್ಲೊಬ್ಬ ಮೂಕೊರತಿಯ ಹಾವಾಡಿಗನ ಕಂಡು, ಶಕುನವೊಲ್ಲೆಂಬ ಚದುರನ ನೋಡ, ಶಕುನವೊಲ್ಲೆಂಬ ಚದುರನ ನೋಡ. ಇದಿರಲ್ಲೊಬ್ಬ ಮೂಕೊರತಿಯ ಹಾವಾಡಿಗನ ಕಂಡು, ಶಕುನವೊಲ್ಲೆಂಬ ಚದುರನ ನೋಡ, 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 ಶಕುನವೊಲ್ಲೆಂಬ.
ಒಲ್ಲೆಂಬ ಚದುರನ ನೋಡ.
ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ, ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ. ಬಸವಾದಿ ಶರಣರ ಜೀವನ ಸಂದೇಶ, ಬಸವಾದಿ ಶರಣರ ಜೀವನ ಸಂದೇಶ. ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ, ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ. ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ.